Okay.
RYB ಇದು 3 ಫೇಸ್ ಅವೈಲೇಬಲ್ ಇದೆ ಅಂತ.
ಓಕೆ.
ಬಟ್ ಇದು 3 ಫೇಸ್ ಆರ್ಮ್ಸ್ ತೋರಿಸುತ್ತೆ, 0 0 ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಸಪೋಸ್ ನಾವು ಇದಕ್ಕೆ ಮೋಟರ್ ಲೋಡ್ ಕನೆಕ್ಟ್ ಮಾಡಿಲ್ಲ.
ಓಕೆ, ಮೋಟರ್ ಕನೆಕ್ಟ್ ಮಾಡಿಲ್ಲ.
ಸಪೋಸ್ ನೋಡ್ರಿ, ಇದು motor no load, check cable open ಅಂತಿದೆ.
ಹ್ಮ್. ಓಕೆ.
ಸೊ ಅಂದ್ರೆ ಲೋಡ್ ತಗೊಂತಿಲ್ಲ ಏನಕ್ಕ ಇಲ್ಲ.
ಹ್ಮ್
ಸಪೋಸ್ ನಿಮ್ ಬೋರ್ವೆಲ್ ಅಲ್ಲಿ ಕೇಬಲ್ ಕಟ್ ಆದ್ರೂ ಈ ತರ ಬರುತ್ತೆ ನಿಮಗೆ.
ಹ್ಮ್ ಹ್ಮ್ ಹ್ಮ್.
ನೀವು ಮೋಟರ್ ಯಾಕ ನೀರ್ ಬರ್ತಿಲ್ಲ ಅಂತ ಈ ತರ ಅನಲಾಗಲ್ಲ ಹಾಕಂದ್ರೆ ನಿಮಗೆ ಗೊತ್ತಾಗಲ್ಲ. ಸ್ಟಾರ್ಟರ್ ಆನ್ ಆಗಿದೆ, ನೀರ್ ಬರ್ತಿಲ್ಲ ಅಂತೀರ.
ಅದೇ ಅದೇ.
ಬಟ್ ಇದ್ರ ತೋರ್ಸುತ್ತೆ ನಿಮಗೆ ಏನಕ್ಕೆ ಆನ್ ಆಗಿಲ್ಲ ಅಂತ.
ಹೌದೌದು. ಹಾ
ಕಂಡೀಷನ್ಸ್ ಎಲ್ಲ ನಿಮಗೆ ಡಿಸ್ಪ್ಲೇ ತೋರಿಸುತ್ತೆ. ಆ ತರ ಕಸ್ಟಮರ್ಸ್ಗೆ ಏನೇ ಪ್ರಾಬ್ಲಮ್ ಬಂದ್ರು ಆ ಸ್ಟೇಟಸ್ ನ ಬ್ಲಿಂಕ್ ಆಗುತ್ತೆ.
ಹಾ ಹಾ ಹಾ.
ಸಪೋಸ್ ವೋಲ್ಟೇಜ್ ಇಂದ ಏನಾರ ಪ್ರಾಬ್ಲಮ್ ಆಗಲಿ, ಆರ್ಮ್ಸ್ ಇಂದ ಏನಾರ ಪ್ರಾಬ್ಲಮ್ ಆಗಲಿ, ಕೇಬಲ್ ಸೈಡ್ ಇಂದ ಏನಾರ ಪ್ರಾಬ್ಲಮ್ ಆಗಲಿ, ಸಪೋಸ್ ಮೋಟರ್ ಏನಾರ ಟ್ರಸ್ಟ್ ಬೇರಿಂಗ್ ಹೋತು, ಓವರ್ ಆರ್ಮ್ಸ್ ತಗೊಳತ್ತ.
ಹ್ಮ್ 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 ಹ್ಮ್.
ಓವರ್ ಆರ್ಮ್ಸ್ ತಗೊಂಡ್ರೆ ನಿಮಗೆ ಓವರ್ ಲೋಡ್ ಅಂತ ಟ್ರಿಪ್ ಆಗುತ್ತೆ, ಸ್ಟ್ರಕ್ ಆದ್ರೆ ಮೋಟ್ರು.
ಓಕೆ. ಹಾ ಹಾ ಹಾ.
ಮತ್ತೆ ನೀರ್ ಕಮ್ಮಿ ಇತ್ತಂದ್ರೆ ಡ್ರೈ ರನ್ ಅಂತ ತೋರಿಸುತ್ತೆ.
Okay okay.
ಅದು ನಿಮಗೆಲ್ಲ ಕಾಣೋದಿಲ್ಲ ಬೋರಲ್ಲಿ ಒಳಗಡೆ ಏನ್ ಆಗ್ತಾ ಇದೆ ಅಂತ.
ಈಗ ಆಟೋ ಸ್ಟಾರ್ಟರ್ ಇದ್ರಲ್ಲೇ ಇರುತ್ತಲ್ವಾ?
ಇದ್ರಲ್ಲೇ ಆಟೋ ಸ್ಟಾರ್ಟರ್ ಇರುತ್ತೆ.
Auto starter, amps.
Auto starter, preventer, PFR, timer, amps meter, volt meter ಎಲ್ಲ ಇರುತ್ತೆ.
ಹಾ, ಓಕೆ ಸ್ನೇಹಿತರೆ, ಇಲ್ಲಿ ಎಲ್ಲ ಇದೊಂದ್ರಲ್ಲೇ ಬರುತ್ತೆ.
ನೋಡ್ರಿ, ಇದರಲ್ಲಿ ಆಟೋ ಸ್ಟಾರ್ಟರ್ ಇದೆ, ಪ್ರಿವೆಂಟರ್ ಇದೆ, PFR ಇದೆ, ಇನ್ಕ್ಲೂಡಿಂಗ್ timer ಇದೆ.
ಓಕೆ. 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 ಹಾ ಹಾ.
ಮತ್ತೆ digital amps meter, volt meter individual ಆಗಿ ಮೂರ್ ಲೈನ್.
ಓಕೆ.
ನೀವು ಮ್ಯಾನ್ಯುವಲ್ ಆಗಿ ಏನು ಯೂಸ್ ಮಾಡ್ತಾರೋ ಅದು ಒಂದೇ ಲೈನ್ ಇಂದ ಇರುತ್ತೆ ನಿಮ್ಗೆ ಆಮ್ಸ್ ಮೀಟರ್.
ಹ್ಮ್ ಹ್ಮ್
ಬಟ್ ಇದ್ರಲ್ಲಿ ನಮಗೆ ಮೂರ್ ಲೈನ್ ಇಂದ ಆಮ್ಸ್ ತೋರಿಸುತ್ತೆ, ಯಾವ ಲೈನ್ ಅಲ್ಲಿ ಎಷ್ಟೆಷ್ಟು ಆಮ್ಸ್ ತಗೊಂಡಿದೆ ಅಂತ.
ಹ್ಮ್ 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 ಹ್ಮ್
ಸೊ ಇದರಲ್ಲಿ ಮ್ಯಾನ್ಯುವಲ್ ಸಿಸ್ಟಮ್ ಅಲ್ಲಿ ನಿಮಗೆ ಇದರಲ್ಲಿ ಅಡ್ಜಸ್ಟಬಲ್ ಇದೆ.
ಹ್ಮ್ ಹ್ಮ್.
ನೀವು ಎಷ್ಟು ಸೆಟ್ ಮಾಡ್ಕೊಳ್ಳೋದು, 32 ತನಕ time set, relay load set ಮಾಡ್ಕೋಬಹುದು.
ಓಕೆ.
ಸಪೋಸ್ ಈಗ ನಿಮಗೆ 25 ಆಮ್ಸ್ ಸೆಟ್ ಮಾಡಿದೆ, 25 ಗಿಂತ ಜಾಸ್ತಿ ಹೋದ್ರೆ ಇದು ಟ್ರಿಪ್ ಮಾಡುತ್ತೆ.
ಹ್ಮ್. ಓಕೆ.
ಇದು ಮೆಕ್ಯಾನಿಕಲಿ ಟ್ರಿಪ್ ಮಾಡುತ್ತೆ. ಬಟ್ ನಮ್ದ್ರಲ್ಲಿ 20 ಆಮ್ಸ್ ಸೆಟ್ ಮಾಡಿದ್ವಿ, ಆ 20ಗಿಂತ ಜಾಸ್ತಿ ಏನಾದ್ರು ಆಮ್ಸ್ ಹೋತಂದ್ರೆ ಇಮಿಡಿಯೇಟ್ಲಿ ಟ್ರಿಪ್ ಆಗ್ಬಿಡುತ್ತೆ.
ಓಕೆ ಓಕೆ. ಹಾ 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 ಹಾ.
ಸೊ ಈ ಕೆಲಸನ ಇದರಲ್ಲಿ ಸೆಟ್ ಮಾಡಿದ್ವಿ.
ಓಕೆ.
ರಿಲೇ ಲೋಡ್ ಟ್ರಿಪ್ ಮಾಡ್ಕೊಳತ್ತ.
ಹ್ಮ್.
ಸಪೋಸ್ ನೀರ್ ಕಮ್ಮಿ ಇತ್ತಂದ್ರೆ ಟೈಮ್ ಸೆಟ್ ಮಾಡ್ಕೋಬಹುದು.
ಓಕೆ.
ಸಪೋಸ್ ಕರೆಂಟ್ ಸಡನ್ ಆಗಿ ಬಂದ್ರೆ ಲೇಟ್ ಆಗಿ ಹತ್ಕೊಳಂಗೆ ಟೈಮ್ ಆಟೋ ಟೈಮ್ ಡಿಲೇನ ಜಾಸ್ತಿ ಮಾಡ್ಕೋಬಹುದು.
ಹಾ ಹಾ ಹಾ.
ಮತ್ತೆ ಡ್ರೈ ರನ್ ಆದ್ಮೇಲೆ ಮತ್ತೆ ರೀಸ್ಟಾರ್ಟ್ ಆದ್ಮೇಲೆ ನಾವು ಆಫ್ ಆಗಿರುತ್ತೆ. ಡ್ರೈ ರನ್ ಆದ್ಮೇಲೆ ಮತ್ತೆ ನೀವು ಟೈಮ್ ಇಟ್ಟರೆ ಒಂದು ಅರ್ಧ ಗಂಟೆ ಬಿಟ್ಟೆ ಇಲ್ಲ ಒಂದ್ ಗಂಟೆ ಬಿಟ್ಟೆ ಅದೇ ರೀಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ತರ ಈ ಸಪೋಸ್ ಏನಾರ ಜಂಪ್ ಅಲ್ಲಿ ಕಟ್ ಆಯ್ತು, ಫೇಲ್ಯೂರ್ ಆಯ್ತು ಅಂತಂದ್ರೆ ಆಟೋನ ಟ್ರಿಪ್ ಆಗುತ್ತೆ.
ಸ್ನೇಹಿತರೆ ನಮಸ್ಕಾರ. ಇವತ್ತು ದುರ್ಗಾ ಪವರ್ ಕಂಟ್ರೋಲರ್ಸ್ ಅಂತ ಹೇಳ್ಬಿಟ್ಟು ಇವ್ರ ಹತ್ರ ಡಿಜಿಟಲ್ ಸ್ಟಾರ್ಟರ್ಗಳು ಸಿಗ್ತವೆ. ರೈತರಿಗೆ ಕೃಷಿ ಜಮೀನಿನಲ್ಲಿ ಈ ಬೇಸಿಗೆ ಕಾಲದಲ್ಲಿ ಉಪಯೋಗ ಆಗುವಂತ ಸ್ಟಾರ್ಟರ್ಗಳು, ಪ್ರಿವೆಂಟ್ರಿ ಆಗ್ಲಿ, ಆಟೋ ಸ್ಟಾರ್ಟರ್ ಆಗ್ಲಿ, digital starter ಆಗ್ಲಿ ಸಿಗ್ತವೆ. ಇದ್ರ ಬಗ್ಗೆ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ಇದು ಚಿತ್ರದುರ್ಗ ಹೊಳಲ್ಕೆರೆ ರೋಡ್ ಅಲ್ಲಿ ಇದೆ ಇವರ ಅಂಗಡಿ. ಸ್ನೇಹಿತರೆ, ನಾನು ಹೇಳ್ದಾಗೆ ಇವತ್ತು ದುರ್ಗಾ ಪವರ್ ಕಂಟ್ರೋಲರ್ಸ್ ಅವ್ರ ಹತ್ರ ಎಲ್ಲ ಡಿಜಿಟಲ್ ಮೀಟರ್ಗಳಿದಾವೆ. ನಿಮ್ಗೆ ಒಂದ್ ಸ್ಟಾರ್ಟರ್ ಬೋರ್ಡ್ ಅಂತಂದ್ರೆ ಏನೇನ್ ಇರುತ್ತೆ, ನಮ್ದು ಹಳೆ ಸ್ಟೈಲ್ ಏನಿತ್ತು, ಈಗ ಹೊಸ ಹೊಸದಾಗಿ ಏನೇನ್ ಅಪ್ಡೇಟ್ ಆಗೈತೆ, ಮತ್ತೆ ರೈತರಿಗೆ ಯಾವ್ದು ಉಪಯೋಗ ಐತೆ, ನಮ್ಮ ಮೋಟರ್ಗೆ ಹೊಡೆತ ಕೊಡಂಗಾಗ್ಲಿ ಅಥವಾ ನೀರ್ ಮೇಲೆ ಕೆತ್ಕೊಡ್ಲಿಕ್ಕಾಗ್ಲಿ, ವೋಲ್ಟೇಜ್ ಆಮ್ಸ್ ಏನೇನ್ ಬರುತ್ತೆ ಸರ್ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ನಿಮ್ದು ಪರಿಚಯ ಮಾಡ್ಕೊಂಡು ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್ ನಮ್ದು ಯೂಶಲಿ ನಾವು BE electronics ಮಾಡಿದ್ವಿ.
ಓಕೆ.
ಬೆಂಗಳೂರಲ್ಲಿ KPTCL assistant engineer ಆಗಿದ್ವಿ.
ಹ್ಮ್ ಹ್ಮ್
ಡೆಲ್ಲಿ ಮೆಟ್ರೋ ಟ್ರೈನಲ್ಲಿ ಕ್ವಾಲಿಟಿ ಇಂಜಿನಿಯರ್ ಆಗಿದ್ವಿ.
ಓಕೆ.
ಅದನ್ನ ಬಿಟ್ಟು 2009ರಿಂದ ಇದನ್ನ ನಾವು ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಟೆಕ್ನಾಲಜೀಸ್ನ, ಡಿಫ್ರೆಂಟ್ ಪ್ರಾಡಕ್ಟ್ಸ್ನ ಈ ತರ ನಾವು 15 ಪ್ರಾಡಕ್ಟ್ ಗಿಂತ ಜಾಸ್ತಿ ಪ್ರಾಡಕ್ಟ್ ನಾವು ಡೆವಲಪ್ ಮಾಡಿ ಚಿಕ್ಕದಾಗಿ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಓಕೆ.
ಕಸ್ಟಮರ್ನ ಫೀಡ್ಬ್ಯಾಕ್ ತಗೊಂಡು ಅವ್ರಿಗೆ ಯಾವ ತರ ಟೆಕ್ನಿಕಲಿ ಏನ್ ಪ್ರಾಬ್ಲಮ್ಸ್ ಅವರಿಗೆ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದಾರೆ ಅದನ್ನೆಲ್ಲ ಇದರಲ್ಲಿ ನಾವು ಪ್ರಾಡಕ್ಟ್ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಅದ್ರ ಜೊತೆಗೆ ನಾರ್ಮಲ್ ಸ್ಟಾರ್ಟರ್ಗಳನ್ನೆಲ್ಲ ನಾವು ಸರ್ವಿಸ್ ಮಾಡ್ತಾ ಇದೀವಿ.
ಹಾ ಓಕೆ
ಅದರಲ್ಲಿ ಏನು ಪ್ರಾಬ್ಲಮ್ ಬರ್ತಾ ಇದೆ ಇದನ್ನಲ್ಲಿ ಈ ಪ್ರಾಬ್ಲಮ್ ಅವ್ರನ್ನ ಇದರಲ್ಲೆಲ್ಲ ಸಾಲ್ವ್ ಮಾಡ್ಬಿಟ್ಟಿದೀವಿ ಡಿಜಿಟಲ್ ಸ್ಟಾರ್ಟರ್ ಅಲ್ಲಿ.
ಓಕೆ. ಡಿಜಿಟಲ್. ಓಕೆ ಸರ್, ಈಗ ನಿಮ್ಮ ಅಂಗಡಿ ಬರ್ತಿರೋ ಮೇಜರ್ ಕಂಪ್ಲೇಂಟ್ ಏನ್ ತಗೊಂಡ್ಬರ್ತಾ ಇದ್ದಾರೆ ತಗೊಂಡ್ಬರ್ತಾರೆ ಕಂಪ್ಲೇಂಟ್. ನೀವು ಇವತ್ತು ನಮ್ಗೆ ಯಾವ್ದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತೀರಾ ತಿಳಿಸ್ಕೊಡ್ರಿ.
ಈಗ ನಮ್ಗೆ ಚಿತ್ರದುರ್ಗದಲ್ಲಿ ನಾವು 2009ರಲ್ಲಿ ಇದ್ದಾಗ ನಮಗೆ ಈ ಕಡೆ ಚಿತ್ರದುರ್ಗದಿಂದ ಒಂದು 15-20 ಕಿಲೋಮೀಟರ್ ಕಸ್ಟಮರ್ ಬರೋರು ತಗೊಂಡೋಗಕ್ಕೆ ಸಾಮಾನುಗಳು ಅವು ಇವು ಸ್ಟಾರ್ಟರ್ಗಳೆಲ್ಲ.
ಹ್ಮ್ ಹ್ಮ್
ಬಟ್ ಈಗ ಏನಾಗಿದೆ, ಎಲ್ಲ ಹಳ್ಳಿಯಲ್ಲೇ ಅಂಗಡಿಗಳು ಆಗ್ಬಿಟ್ಟಿದಾವೆ.
ಹಾ ಹಾ
ಈಗ ನಮಗೆ ಸ್ಟಾರ್ಟರ್ ತಗೊಂಡೋಗಕ್ಕೆ ಬರಲ್ಲ ಅವರು.
ಓಕೆ.
ಸ್ಪೆಷಲ್ ಆಗಿ ಸ್ಟಾರ್ಟರ್ ಯಾವ್ದಿದೆ ಅದನ್ನ ಸರ್ಚ್ ಮಾಡ್ತಾ ಇದಾರೆ.
ಹಾ ಓಕೆ
ಅಂದ್ರೆ ಅವರಿಗೆ ಮೋಟ್ರಿಗೆ ಸೇಫ್ಟಿ ಏನು ಬೇಕು, ಮೋಟ್ರ್ ಸುಡ್ದಂಗೆ ಈಗ ಒಂದ್ಸಲಿ ಮೋಟ್ರ್ ಎತ್ತಿದ್ರೆ ಮಿನಿಮಮ್ 5,000 ರಿಂದ 10,000 ಬೇಕಾಗತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ ಅವರು ಬೇರೆ ಡಿಜಿಟಲ್ ಅಲ್ಲಿ ಹೋಗೋಕೆ ಟ್ರೈ ಮಾಡ್ತಾ ಇದಾರೆ.
ಹಾ ಓಕೆ
ಮೋಟ್ರಿಗೆ ಮಾನಿಟರಿಂಗ್ ಮಾಡ್ತಾ ಇರುತ್ತೆ ಡಿಜಿಟಲ್ ಸ್ಟಾರ್ಟರ್ ಅಲ್ಲಿ.
ಓಕೆ.
ಈಗ ಸಪ್ಲೈ ಹೋಗೋದು ಬರೋದು ಆಗ್ತಾ ಇರುತ್ತೆ, ಫೇಲ್ಯೂರ್ ಆಗ್ತಾ ಇರುತ್ತೆ ತ್ರೀ ಫೇಸ್ ಅಲ್ಲಿ.
ಹ್ಮ್
ಆ ತರದೆಲ್ಲ ಕಂಟ್ರೋಲಿಂಗ್ ಮಾಡ್ಬೇಕೆ ಯಾವ ತರ ಟೆಕ್ನಿಕಲಿ ಯಾವ ವಿಸಿಬಲ್ ಇದಾವ ಆ ತರ ಸ್ಟಾರ್ಟ್ ಅವ್ರನ್ನ ಕೇಳ್ಕೊಂಡು ಬರ್ತಾ ಇದಾರೆ.
ಹ್ಮ್ ಹ್ಮ್
ನಾವು ರೀಸೆಂಟ್ ಆಗಿ ನಮ್ಗೆ ಇವರು ಹಳೆ ಕಸ್ಟಮರ್ ಸುಮಾರು 6 ವರ್ಷದಿಂದ.
ಓಕೆ. ಅಣ್ಣವ್ರು ಬಂದಿದ್ದಾರೆ. ನಮಸ್ತೆ.
ನಮಸ್ಕಾರ ಸರ್.
ಯಾವ ಊರಣ್ಣ ನಿಮ್ದು?
Sir, HD Pura sir.
HD Pura.
ಹೌದು.
ಓಕೆ. ಇವತ್ತು ಈ ಅಂಗಡಿಗೆ ಬಂದಿದ್ದಾರೆ ವಿಸಿಟ್ ಮಾಡ್ಲಿಕ್ಕೆ.
ಹ್ಞೂ
ಏನ್ ಕೆಲ್ಸದಲ್ಲಿ ಬಂದಿದ್ರ, ಏನ್ ತಗೊಂಡೋಗ್ಲಿಕ್ಕೆ ಬಂದಿದ್ರ?
ಸರ್, ನಾನು ಇವ್ರ ಹತ್ರ ಒಂದು ಮೆಟೀರಿಯಲ್ ಬೇಕು ನಮಗೆ ಮೋಟ್ರಿಗೆ. ಅದು
ಲಾಸ್ಟ್ ಟೈಮ್ ತಗೊಂಡೋಗಿದ್ರ ಅಥವಾ ಯಾರಾದ್ರೂ ಹೇಳಿದ್ರ, ನೀವು ಯೂಸ್ ಮಾಡಿದ್ರ?
ಅಲ್ಲ, ಲಾಸ್ಟ್ ಟೈಮ್ ತಗೊಂಡು ಹೋಗಿದ್ದೆ ನಾನು ಗೊತ್ತಿದ್ದಂಗೆ.
ಹಾ ಹಾ ಓಕೆ.
ಬಟ್ ಇವ್ರ ಹತ್ರ ಈಗಾಗಲೇ 6-7 ವರ್ಷದ ಮುಂಚೆ ತಗೊಂಡು ಹೋಗಿದ್ದು.
ತಗೊಂಡೋಗಿದ್ರ? ಹಾ ಹಾ
ಮೋಟ್ರ್ ಇದುವರೆಗೂ ಏನು ಪ್ರಾಬ್ಲಮ್ ಆಗಿಲ್ಲ, ತುಂಬಾ ಚೆನ್ನಾಗಿ ವರ್ಕ್ ಆಗ್ತದೆ.
ಓಕೆ.
ಈಗ ಮತ್ತೆ ಇನ್ನೊಂದು ಪೀಸ್ ತಗೊಳ್ಳೋಣ ಅಂತ ಹೇಳಿ ಬಂದಿದ್ದೆ.
ನಿಮ್ಮ ಹೆಸರು?
ಶಾಂತಿವೀರಪ್ಪ ಅಂತ ಹೇಳಿ, HD Pura sir.
ಯಾವ್ದು? ವರ್ಕೆಪುರ.
ಹೌದು ಸರ್.
ಇನ್ನೊಂದು ಮೆಟೀರಿಯಲ್ ತಗೊಂಡೋಗಿ ಬಂದಿದ್ರ.
ಹೌದು ಹೌದು ಸರ್.
ಅಂದ್ರೆ ನಿಮಗೆ ಇಲ್ಲಿ ತಗೊಂಡೋಗಿರೋ ಮೆಟೀರಿಯಲ್ ಬೇರೆ ಯಾವ್ದು ತೃಪ್ತಿ ಇದೆ.
ತೃಪ್ತಿ 100%, 100%, 99 ಅಲ್ಲ, 100% ಪಕ್ಕ.
ಈಗ ಅದಕ್ಕೋಸ್ಕರನೇ ಬಂದಿದ್ದೀರಾ?
ಹೌದು ಸರ್, ಹೌದು. ಈಗ ತಗೊಳೋಣ ಈಗ, ಅದಕ್ಕೋಸ್ಕರನೇ ಬಂದಿರ sir.
Okay, thank you.
Thank you.
ಮಾತಾಡಿ.
ಈಗ ಶಾಂತಿರೂಪರು ಇದು 6 ವರ್ಷದಿಂದ ಈ ತರ ಪ್ರಾಡಕ್ಟ್ ತಗೊಂಡಿದ್ರೆ. ಇದರಲ್ಲಿ ಆಟೋ ಸ್ಟಾರ್ಟರ್ ಇದೆ, ಪ್ರಿವೆಂಟ್ ಇದೆ, ಮತ್ತೆ ಈಗ ರೀಸೆಂಟ್ ಆಗಿ ಮಾರ್ಕೆಟ್ ಅಲ್ಲಿ PFR ಅಂತ ಬಂದಿದೆ.
ಓಕೆ ಓಕೆ. ಹಾ ಹಾ ಹಾ
ಸೊ ಇದನ್ನು ನಾವು ಡೆವಲಪ್ ಮಾಡಿದ್ವಿ. ಬಟ್ ಇದು 6 ವರ್ಷದ ಮುಂಚೆನೆ ನಾವು ಈ ಪ್ರಾಡಕ್ಟ್ ಇದರಲ್ಲಿ ಇಂಪ್ಲಿಮೆಂಟ್ ಮಾಡಿದ್ವಿ.
ಓಕೆ.
ಸೊ ಇದು PFR ಏನಾಗುತ್ತೆ, ತ್ರೀ ಫೇಸ್ ಅಲ್ಲಿ ಯಾವ್ದಾರ ಒಂದು ಫೇಸ್ ಫೇಲ್ಯೂರ್ ಆಯ್ತಂದ್ರು ನಿಮಗೆ ಇಮಿಡಿಯೇಟ್ ಟ್ರಿಪ್ ಆಗ್ಬಿಡುತ್ತೆ.
ಹ್ಮ್
ಸೊ ಅವಾಗ ಮೋಟ್ರು ಸುಡೋದು ಬಹಳಷ್ಟು ಕಡಿಮೆ ಮಾಡುತ್ತೆ.
ಓಕೆ. ಹ್ಮ್ ಹ್ಮ್
ಇದು ಮ್ಯಾನ್ಯುಯಲಿ ಅನಲಾಗ್ ಟೆಕ್ನಾಲಜಿ ಇದೆ ಇದರಲ್ಲಿ.
ಓಕೆ.
ಇದರಲ್ಲಿ ಮಾನಿಟರಿಂಗ್ ಯಾವ ತರ ಆಗ್ತದೆ ಏನಾಗ್ತದೆ ಅಂತ ಕಸ್ಟಮರ್ ಯಾರಿಗೂ ಗೊತ್ತಾಗಲ್ಲ ಅದರಲ್ಲಿ.
ಹಾ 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 ಓಕೆ, ಹೇಳಿ ಹೇಳಿ ಹೇಳಿ.
ಇದರಲ್ಲೇ ಗೊತ್ತಾಗಲ್ಲ. ಅದೇ ತರ ಟೆಕ್ನಾಲಜಿನ ನಾವು ಈಗ ಡಿಜಿಟಲ್ ಅಲ್ಲೇ ಮಾಡಿದ್ದೀವಿ.
ಹಾ ಹಾ ಈಗ
ಡಿಜಿಟಲ್ ಅಲ್ಲಿ ಅಂದ್ರೆ ನಿಮಗೆ ಇಲ್ಲಿ ಒಳಗಡೆ ಏನ್ ಇನ್ಸೈಡ್ ಪ್ರೋಸೆಸ್ ಏನಾಗ್ತಾ ಇದೆ ಅದರಲ್ಲಿ ನಿಮಗೆ ಕಣ್ಣಾರೆ ನೀವೇ ನೋಡಬಹುದು ಅದರಲ್ಲಿ.
ಹಾ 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 ಓಕೆ.
ನೀವು ಟೈಮ್ ಸೆಟ್ ಮಾಡ್ಕೊಳ್ಳೋದಾಗ್ಲಿ, ವೋಲ್ಟೇಜ್ ಎಷ್ಟಿದೆ ಅಲ್ಲಿ, ತ್ರೀ ಫೇಸ್ ಅಲ್ಲಿ ಆರ್ಮ್ಸ್ ಎಷ್ಟಿದೆ ಅನ್ನೋದು ಅದೆಲ್ಲ ಇದರೆಲ್ಲ ಐಡೆಂಟಿಫೈ ಮಾಡುತ್ತೆ, ತೋರಿಸುತ್ತೆ.
ಹ್ಮ್ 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 ಓಕೆ.
ನಿಮಗೆ ಕಸ್ಟಮರ್ಗೆ ಹೆಲ್ಪ್ ಆಗುತ್ತೆ. ಇದ್ರಲ್ಲಿ ನಮ್ದು ಬರೋ ಸಪ್ಲೈ ಏನ್ ಪ್ರಾಬ್ಲಮ್ ಇದೆ, ಯಾಕೆ ಆಫ್ ಆಗಿದೆ, ಯಾವ ತರ ನಡೀತಾ ಇದೆ, ಏನ್ ಮೋಟ್ರಿಗೆ ಸೇಫ್ಟಿ ಇದೆ, ನಾವು ಏನ್ ಮುಂದೆ ಟೆಕ್ನಾಲಜಿನ ಅಡಾಪ್ಟ್ ಮಾಡ್ಕೋಬೇಕು.
ಹಾ ಹಾ ಓಕೆ. ಹ್ಮ್
ಸಪೋಸ್ ನೀರ್ ಕಮ್ಮಿ ಇತ್ತಂದ್ರೆ ಟೈಮ್ ಸೆಟ್ ಮಾಡ್ಕೋಬಹುದು.
ಓಕೆ.
ಸಪೋಸ್ ಕರೆಂಟ್ ಸಡನ್ ಆಗಿ ಬಂದ್ರೆ ಲೇಟ್ ಆಗಿ ಹತ್ಕೊಂಡಂಗೆ ಟೈಮ್ ಆಟೋ ಟೈಮ್ ಡಿಲೇನ ಜಾಸ್ತಿ ಮಾಡ್ಕೋಬಹುದು.
ಹಾ ಹಾ ಹಾ
ಮತ್ತೆ ಡ್ರೈ ರನ್ ಆದ್ಮೇಲೆ ಮತ್ತೆ ರೀಸ್ಟಾರ್ಟ್ ಆದ್ಮೇಲೆ ನಾವು ಆಫ್ ಆಗಿರುತ್ತೆ. ಡ್ರೈ ರನ್ ಆದ್ಮೇಲೆ ಮತ್ತೆ ನೀವು ಟೈಮ್ ಇಟ್ಟರೆ ಒಂದು ಅರ್ಧ ಗಂಟೆ ಬಿಟ್ಟೆ ಇಲ್ಲ ಒಂದ್ ಗಂಟೆ ಬಿಟ್ಟೆ ಅದೇ ರೀಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ತರ ಈ ಸಪೋಸ್ ಏನಾರ ಜಂಪ್ ಅಲ್ಲಿ ಕಟ್ ಆಯ್ತು, ಫೇಲ್ಯೂರ್ ಆಯ್ತು ಅಂತಂದ್ರೆ ಆಟೋನ ಟ್ರಿಪ್ ಆಗುತ್ತೆ.
ಈಗ ಅಣ್ಣವ್ರ ಹತ್ರ ಮಾತಾಡಿದ್ವಿ ನೋಡ್ರಿ, ಅವ್ರ ಮೊಬೈಲ್ ಅಲ್ಲೇ ಫೋಟೋ ತೋರಿಸ್ತಾ ಇದಾರೆ. ಅವ್ರ ಹೊಲದಲ್ಲಿ ಈಗ ರನ್ನಿಂಗ್ ಇರೋದು ಪ್ರೆಸೆಂಟ್. ಹಾ ಓಕೆ, ಹಾ ಕಾಣುತ್ತೆ. ಈಗ ನೋಡ್ರಿ, ಅವ್ರ ಹೊಲದಲ್ಲಿ ಹಾಕೊಂಡು ಯೂಸ್ ಮಾಡಿದ್ದಾರೆ.
ಹೌದಾ?
ಈಗ ಜಸ್ಟ್ ಅವರು ಅದ್ರ ರಿವ್ಯೂನು ಹೇಳಿದ್ರು ಯಾವ ತರ ಆಗುತ್ತೆ ಅಂತ ಹೇಳ್ಬಿಟ್ಟು. Okay okay
ನೋಡ್ರಿ, ಇದೇ ಮಾಡೆಲ್ ಅನ್ನ ನಾವು ಅಪ್ಡೇಟ್ ಮಾಡಿದ್ವಿ.
ಓಕೆ
ಸೊ ಇದನ್ನ ಡಿಜಿಟಲಿ ಕನ್ವರ್ಟ್ ಮಾಡಿದ್ವಿ. ಇದರಲ್ಲಿ ತ್ರೀ ಫೇಸ್ ಇಂಡಿಕೇಟರ್ ಇದೆ, ಇದರಲ್ಲಿ ಇದೆ.
ಓಕೆ.
ಬಟ್ ನಿಮಗೆ ತ್ರೀ ಫೇಸ್ ವೋಲ್ಟೇಜ್ ಎಲ್ಲ ಇದರಲ್ಲೇ ತೋರಿಸುತ್ತೆ ನಿಮಗೆ.
ಹಾ ಹಾ
ಸೊ ಐದರ್ ಆರ್ಮ್ಸ್ ಆಗ್ಲಿ, ವೋಲ್ಟೇಜ್ ಆಗ್ಲಿ, ಏನ್ ಪ್ರಾಬ್ಲಮ್ ಇದೆ, ಯಾವ ತರ ಸ್ಟೇಟಸ್ ಇದೆ, ಈಗ ಕರೆಂಟ್ ಸ್ಟೇಟಸ್ ಏನ್ ನಡೀತಾ ಇದೆ, ಅದೆಲ್ಲ ಪ್ರೋಸೆಸ್.
ಹ್ಮ್ ಹ್ಮ್. ಈಗ ಮೂರು ಲೈಟ್ ಹತ್ತಿದೆಯಲ್ಲ?
ಇದು ಇಂಡಿಕೇಟರ್ RYB, ಇದು ತ್ರೀ ಫೇಸ್ ಅವೈಲೇಬಲ್ ಇದೆ ಅಂತ.
okay ಓಕೆ.
ಬಟ್ ಇದು ತ್ರೀ ಫೇಸ್ ಆರ್ಮ್ಸ್ ತೋರಿಸುತ್ತೆ, 0 0 ಅದಿದೆ.
ಹ್ಮ್ ಹ್ಮ್ ಹ್ಮ್.
ಸಪೋಸ್ ನಾವು ಇದಕ್ಕೆ ಮೋಟರ್ ಲೋಡ್ ಕನೆಕ್ಟ್ ಮಾಡಿಲ್ಲ.
ಓಕೆ, ಮೋಟರ್ ಕನೆಕ್ಟ್ ಮಾಡಿಲ್ಲ.
ಸಪೋಸ್ ನೋಡ್ರಿ, ಇದು motor no load check cable open ಅಂತಿದೆ.
hmm ಓಕೆ.
ಸೊ ಅಂದ್ರೆ ಲೋಡ್ ತಗೊಂತಿಲ್ಲ ಏನಕ್ಕ ಇಲ್ಲ.
ಹ್ಮ್ ಹ್ಮ್
ಸಪೋಸ್ ನಿಮ್ ಬೋರ್ವೆಲ್ ಅಲ್ಲಿ ಕೇಬಲ್ ಕಟ್ ಆದ್ರೂ ಈ ತರ ಬರುತ್ತೆ ನಿಮಗೆ.
ಹ್ಮ್ ಹ್ಮ್ ಹ್ಮ್.
ನೀವು ಮೋಟರ್ ಯಾಕ ನೀರ್ ಬರ್ತಿಲ್ಲ ಅಂತ ಈ ತರ ಅನಲಾಗಲ್ಲ ಹಾಕಂದ್ರೆ ನಿಮಗೆ ಗೊತ್ತಾಗಲ್ಲ. ಸ್ಟಾರ್ಟರ್ ಆನ್ ಆಗಿದೆ, ನೀರ್ ಬರ್ತಿಲ್ಲ ಅಂತೀರ.
ಅದೇ ಅದೇ.
ಬಟ್ ಇದ್ರ ತೋರ್ಸುತ್ತೆ ನಿಮಗೆ ಏನಕ್ಕೆ ಆನ್ ಆಗಿಲ್ಲ ಅಂತ.
ಹೌದೌದು. ಹಾ
ಕಂಡೀಷನ್ಸ್ ಎಲ್ಲ ನಿಮಗೆ ಡಿಸ್ಪ್ಲೇ ತೋರಿಸುತ್ತೆ. ಆ ತರ ಕಸ್ಟಮರ್ಸ್ಗೆ ಏನೇ ಪ್ರಾಬ್ಲಮ್ ಬಂದ್ರು ಆ ಸ್ಟೇಟಸ್ ನ ಬ್ಲಿಂಕ್ ಆಗುತ್ತೆ.
ಹಾ ಹಾ ಹಾ.
ಸಪೋಸ್ ವೋಲ್ಟೇಜ್ ಇಂದ ಏನಾರ ಪ್ರಾಬ್ಲಮ್ ಆಗ್ಲಿ, ಆರ್ಮ್ಸ್ ಇಂದ ಏನಾರ ಪ್ರಾಬ್ಲಮ್ ಆಗ್ಲಿ, ಕೇಬಲ್ ಸೈಡ್ ಇಂದ ಏನಾರ ಪ್ರಾಬ್ಲಮ್ ಆಗ್ಲಿ, ಸಪೋಸ್ ಮೋಟರ್ ಏನಾರ ಟ್ರಸ್ಟ್ ಬೇರಿಂಗ್ ಹೋತು, ಓವರ್ ಆರ್ಮ್ಸ್ ತಗೊಳತ್ತ.
ಹ್ಮ್ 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 ಹ್ಮ್.
ಓವರ್ ಆರ್ಮ್ಸ್ ತಗೊಂಡ್ರೆ ನಿಮಗೆ ಓವರ್ ಲೋಡ್ ಅಂತ ಟ್ರಿಪ್ ಆಗುತ್ತೆ, ಸ್ಟ್ರಕ್ ಆದ್ರೆ ಮೋಟ್ರು.
ಓಕೆ. ಹಾ ಹಾ ಹಾ.
ಮತ್ತೆ ನೀರ್ ಕಮ್ಮಿ ಇತ್ತಂದ್ರೆ ಡ್ರೈ ರನ್ ಅಂತ ತೋರಿಸುತ್ತೆ.
ಓಕೆ ಓಕೆ
ಅದು ನಿಮಗೆಲ್ಲ ಕಾಣೋದಿಲ್ಲ ಬೋರಲ್ಲಿ ಒಳಗಡೆ ಏನ್ ಆಗ್ತಾ ಇದೆ ಅಂತ.
ಓಕೆ. ಈಗ ನಮ್ದು ಮೈನ್ ಸೋರಲ್ಲಿ ಒಂದ್ರಲ್ಲಿ ಬರ್ತಿಲ್ಲ ಅಂದ್ರೆ ಅದು ತೋರಿಸುತ್ತಾ?
ನಿಮಗೆ ನೋಡ್ರಿ, ಈಗ ಸಪೋಸ್ ನಾವು ಇದರಲ್ಲಿ
ಓಕೆ, ಆಫ್ ಮಾಡಿ ತೋರಿಸ್ರಿ. ಹಾ ಓಕೆ. ಸ್ನೇಹಿತರೆ, ಈಗ ಎಷ್ಟು ಎರಡು ಆನ್ ಮಾಡಿದ್ರಲ್ವಾ?
ಈಗ ಸಪ್ಲೈ 2
ಸ್ನೇಹಿತರೆ, ಅಲ್ಲಿ ಸ್ವಿಚ್ ನೋಡ್ರಿ, ಎರಡು ಆನ್ ಆಗಿದೆ. ಹ್ಮ್ ಓಕೆ
ನೋಡ್ರಿ, ಇಲ್ಲಿ ತ್ರೀ ಫೇಸ್ ಅಲ್ಲಿ ಒಂದ್ ಫೇಸ್ ಫೇಲ್ಯೂರ್ ಆಗಿದೆ.
ಓಕೆ. ಹಾ ಓಕೆ. ಹಾ, 0 ತೋರಿಸ್ತಿದೆಯಲ್ಲ ಅದ್ರಲ್ಲೂ?
0 ತೋರಿಸ್ತದೆ ನೋಡ್ರಿ, ಅದು ತೋರಿಸ್ತದೆ ನಿಮಗೆ ಸೀಕ್ವೆನ್ಸ್ ಫಾಲ್ಟ್ ಆಗಿದೆ, ಸಪ್ಲೈ ಪ್ರಾಬ್ಲಮ್ ಇದೆ ಅಂತ ತೋರಿಸ್ತದೆ ನಿಮಗೆ.
6 EB. ಹಾ ಓಕೆ ಓಕೆ.
ಸಪೋಸ್ ಅದೇ ನಿಮಗೆ ಸಪ್ಲೈ ಬಂದ್ಮೇಲೆ ಮತ್ತೆ
ಹ್ಮ್
ಮೂರು ಲೈನಲ್ಲಿ ವೋಲ್ಟೇಜ್ ತೋರಿಸುತ್ತೆ, ಇಂಡಿವಿಜುವಲ್ ಯಾವ ಲೈನ್ ಐತೆ ಏನು ಅಂತ.
ಹ್ಮ್. ಓಕೆ. ಹಾ ಹಾ ಹಾ.
ಅವಾಗ ಅದು ಆಟೋ ಸ್ಟಾರ್ಟರ್ ಆನ್ ಆಗುತ್ತೆ,
ಹಾ, ಓಕೆ. ಅವಾಗ ಆಟೋ ಸ್ಟಾರ್ಟರ್ಗೆ ಪುಷ್ ಮಾಡುತ್ತಲ್ವಾ?
ಪುಷ್ ಮಾಡುತ್ತೆ.
ಹ್ಮ್. ಈಗ ಆಟೋ ಸ್ಟಾರ್ಟರ್ ಇದ್ರಲ್ಲೇ ಇರುತ್ತಲ್ವಾ?
ಇದರಲ್ಲಿ ಆಟೋ ಸ್ಟಾರ್ಟರ್ ಇರುತ್ತೆ.
Auto starter, amps.
Auto starter, preventer, PFR, timer, amps meter, volt meter ಎಲ್ಲ ಇರುತ್ತೆ.
ಹಾ, ಓಕೆ ಸ್ನೇಹಿತರೆ, ಇಲ್ಲಿ ಎಲ್ಲ ಇದೊಂದ್ರಲ್ಲೇ ಬರುತ್ತೆ.
ನೋಡ್ರಿ, ಇದರಲ್ಲಿ ಆಟೋ ಸ್ಟಾರ್ಟರ್ ಇದೆ, ಪ್ರಿವೆಂಟರ್ ಇದೆ, PFR ಇದೆ, ಇನ್ಕ್ಲೂಡಿಂಗ್ timer ಇದೆ, ಮತ್ತೆ digital amps meter, volt meter individual ಆಗಿ ಮೂರು ಲೈನ್.
ಓಕೆ. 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 ಹಾ ಹಾ. ಓಕೆ.
ನೀವು ಮ್ಯಾನ್ಯುವಲ್ ಆಗಿ ಏನು ಯೂಸ್ ಮಾಡ್ತಾರೆ ಅದು ಒಂದೇ ಲೈನಿಂದ ಇರುತ್ತೆ ನಿಮ್ಗೆ ಆಮ್ಸ್ ಮೀಟರ್.
ಹ್ಮ್ ಹ್ಮ್.
ಬಟ್ ಇದ್ರಲ್ಲಿ ನಮಗೆ ಮೂರು ಲೈನಿಂದ ಆಮ್ಸ್ ತೋರಿಸುತ್ತೆ, ಯಾವ ಲೈನಲ್ಲಿ ಎಷ್ಟೆಷ್ಟು ಆಮ್ಸ್ ತಗೊಂಡಿದೆ ಅಂತ ಅದು ಐಡೆಂಟಿಫೈ ಮಾಡ್ಕೋಬಹುದು ನೀವು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಮತ್ತೆ ಬೇರೆ ಏನಾದ್ರು ಸೆಟ್ಟಿಂಗ್ ಮಾಡ್ಕೊಳ್ಳೋದಾದ್ರೆ ಇದ್ರಲ್ಲಿ ಯಾವ ತರ?
ಸೊ ಇದರಲ್ಲಿ ನಿಮಗೆ ಸೆಟ್ಟಿಂಗ್ಸ್ ಮಾಡ್ಕೊಳೋದು, ನಿಮಗೆ ಏನಾರ ಮೋಟ್ರದು ಸೆಟ್ ಮಾಡ್ಕೋಬೇಕಂದ್ರೆ ಈ ತರ ಪ್ರೆಸ್ ಮಾಡ್ಕೊಂಡ್ರೆ ಬಟನ್ ಅದು ಸೆಟ್ಟಿಂಗ್ಸ್ ಒಳಗೆ ಹೋಗ್ಬಿಡುತ್ತೆ.
ಹ್ಮ್. ಹ್ಮ್. ಓಕೆ.
ಸೊ ಅವಾಗ ನಿಮಗೆ HP ಎಲ್ಲ ಸೆಟ್ ಮಾಡ್ಕೋಬಹುದು.
ಹ್ಮ್
ಸಪೋಸ್ ಈಗ ನಾವು 8 HP set ಮಾಡಿದ್ವಿ, ನಿಮ್ದು 10 HP ಇತ್ತಂದ್ರೆ 10 HP set ಮಾಡ್ಕೋಬಹುದು, ಇಲ್ಲ 5 HP ಇತ್ತಂದ್ರೆ 5 HP set ಮಾಡ್ಕೋಬಹುದು.
ಹ್ಮ್. ಓಕೆ. ಮೋಟ್ರದು.
ಮೋಟ್ರದು.
ಓಕೆ ಓಕೆ. ಹಾ ಹಾ.
ಇದು ಪ್ರೆಸ್ ಮಾಡಿದ್ಮೇಲೆ ಮತ್ತೆ ಇದು ರಿಲೇ ಸೆಟ್ ಮಾಡ್ಕೊಳೋದೈತೆ.
ಹ್ಮ್ ಹ್ಮ್ ಹ್ಮ್.
ಸಪೋಸ್ ಈಗ ನಿಮ್ಮ ಸ್ಟಾರ್ಟ್ರಲ್ಲಿ ಇಲ್ಲಿ ನೋಡ್ರಿ, ಇದು ರಿಲೇ ಲೋಡ್ ಟ್ರಿಪ್ ಅಂತ ಇದೆ, 20 ಆಮ್ಸ್ ಅಂತ ಇದೆ.
ಓಕೆ.
ಸೊ ಇದರಲ್ಲಿ ಮ್ಯಾನ್ಯುಯಲ್ ಸಿಸ್ಟಮ್ ಅಲ್ಲಿ ನಿಮಗೆ ಇದರಲ್ಲಿ ಅಡ್ಜಸ್ಟಬಲ್ ಇದೆ.
ಹ್ಮ್ ಹ್ಮ್.
ನೀವು ಎಷ್ಟು ಸೆಟ್ ಮಾಡ್ಕೊಳ್ಳೋದು 32 ತನಕ time set relay load set ಮಾಡ್ಕೋಬಹುದು.
ಓಕೆ.
ಸಪೋಸ್ ಈಗ ನಿಮಗೆ 25 ಆಮ್ಸ್ ಸೆಟ್ ಮಾಡಿದ್ವಿ, 25ಗಿಂತ ಜಾಸ್ತಿ ಹೋದ್ರೆ ಇದು ಟ್ರಿಪ್ ಮಾಡುತ್ತೆ.
ಹ್ಮ್. ಓಕೆ.
ಇದು ಮೆಕ್ಯಾನಿಕಲಿ ಟ್ರಿಪ್ ಮಾಡುತ್ತಿದ್ದು.
ಓಕೆ. ಓಕೆ.
ಬಟ್ ನಮ್ದ್ರಲ್ಲಿ 20 ಆಮ್ಸ್ ಸೆಟ್ ಮಾಡಿದ್ವಿ, ಆ 20ಗಿಂತ ಜಾಸ್ತಿ ಏನಾದ್ರು ಆಮ್ಸ್ ಹೋತಂದ್ರೆ ಇಮಿಡಿಯೇಟ್ಲಿ ಟ್ರಿಪ್ ಆಗ್ಬಿಡುತ್ತೆ.
ಹಾ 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 ಹಾ.
ಸೊ ಈ ಕೆಲಸನ ಇದರಲ್ಲಿ ಸೆಟ್ ಮಾಡಿದ್ವಿ, ರಿಲೇ ಲೋಡ್ ಟ್ರಿಪ್ ಮಾಡ್ಕೊಳತ್ತ.
ಓಕೆ. ಮತ್ತೆ ಇನ್ನೇನ್ ಸೆಟ್ ಮಾಡ್ಬೋದು ಅದರಲ್ಲಿ?
ಇದರಲ್ಲಿ ಈ ತರ ನೆಕ್ಸ್ಟ್ ನೀವು ಹಂಗೆ ಹೋತಂದ್ರೆ ನಿಮಗೆ ಆಟೋ ಆನ್ ಟೈಮ್, ಇದು ಕರೆಂಟ್ ಬಂದ್ಮೇಲೆ ಎಷ್ಟೊತ್ತು ಬಿಟ್ಟು ಆನ್ ಆಗ್ಬೇಕಂತ.
ಹ್ಮ್ ಹ್ಮ್.
ಯೂಶುವಲಿ ನಾವು 30 ಸೆಕೆಂಡ್ ಬಿಟ್ಟು ಆನ್ ಆಗಿ ಸೆಟ್ ಮಾಡಿದ್ವಿ.
ಓಕೆ ಓಕೆ.
ಇದರಲ್ಲಿ ಸೆಟ್ಟಿಂಗ್ ಇರುತ್ತೆ, ನಾರ್ಮಲ್ ಅಲ್ಲಿ 30 ಸೆಕೆಂಡ್ ಇರುತ್ತೆ.
ಆಲ್ರೆಡಿ ಸೆಟ್ಟಿಂಗ್ ಇರುತ್ತೆ, ಇನ್ಸ್ಟಾಲ್ ಮಾಡಿದ. ಹ್ಮ್ ಹ್ಮ್ ಹ್ಮ್.
ಇನ್ ಕೇಸ್ ಆಳ ಜಾಸ್ತಿ ಹೋದ್ರೆ 800 ಅಡಿ, 1000 ಅಡಿ, 500 ಅಡಿ ಮೇಲೆ ಹೋತಂದ್ರೆ ನಿಮಗೆ 1 ನಿಮಿಷ ಸೆಟ್ ಮಾಡ್ಕೊಂಡ್ರೆ 1 ನಿಮಿಷ ಬಿಟ್ಟು ಆನ್ ಆಗುತ್ತೆ.
ಹ್ಮ್ ಹ್ಮ್. ಓಕೆ.
ನೋಡ್ರಿ, ಇಲ್ಲಿ ಎಲ್ಲ ಟೈಮ್ ಸೆಟ್ ಮಾಡ್ಕೋಬೋದು, ಚೇಂಜ್ ಆಗ್ತಿರತ್ತೆ ನೋಡ್ರಿ, ಇಲ್ಲ ಚೇಂಜ್ ಆಗ್ತಿರತ್ತೆ.
ಹ್ಮ್. ಓಕೆ.
ನೀವು ಬೇಡ ಅಂದ್ರೆ ನಿಮಗೆ 0 ಇಟ್ಕೊಬೋದು, ಕರೆಂಟ್ ಬಂದ ತಕ್ಷಣ ಆನ್ ಆಗ್ಬೇಕು.
ಹ್ಮ್.
ಈಗ ಒಂದೇ ಪೈಪ್ ಲೈನಿಗೆ 4-5 ಮೋಟ್ರ್ ಮರ್ಜ್ ಮಾಡಿರ್ತೀರ, ಆ ಎಲ್ಲ ಒಂದೇ ಸಲ ಆನ್ ಆಗ್ಬಿಟ್ರೆ ಪೈಪ್ ಲೈನಿಗೆ ಪ್ರೆಷರ್ ಜಾಸ್ತಿ, ಪೈಪ್ ಹೊಡೆದೋಗೋ ಚಾನ್ಸ್ ಇರುತ್ತೆ.
ಹೌದು. ಹ್ಮ್ ಹ್ಮ್.
ನಿಮಗೆ ಇದು 1 ನಿಮಿಷ ಬಿಟ್ಟು ಆನ್ ಆಗಿ ಸೆಟ್ ಮಾಡ್ಕೋಬೋದು.
ಓಕೆ.
ಅದೇ ಥರ ಸಪೋಸ್ ಇದರಲ್ಲಿ ಮೋಟ್ರು ನೀರೇನಾರ ಕಮ್ಮಿ ಇತ್ತು ನಿಮ್ಮ ಬೋರ್ವೆಲ್ಲಲ್ಲಿ, ನೀವು ಇದ್ರ ಟೈಮ್ ಸೆಟ್ ಮಾಡ್ಕೋಬೋದು.
ಹ್ಮ್ ಹ್ಮ್.
ಇದರಲ್ಲಿ ಅಪ್ ಟು 0 to 4 hours ತನಕ ಟೈಮ್ ಸೆಟ್ ಮಾಡ್ಕೋಬೋದು.
ಸೆಟ್ ಮಾಡ್ಕೋಬಹುದು. ಹಾ.
ಸಪೋಸ್ ನಿಮಗೆ 1 ಗಂಟೆ ಅಷ್ಟೇ ನಡೀಲ್ಲ ಅಂದ್ರೆ ಇಲ್ಲಿ 1 ಅವರ್ 60 ಮಿನಿಟ್ ಇದೆ, ಮಿನಿಟ್ ಲೆಕ್ಕದಲ್ಲಿದೆ.
ಹ್ಮ್ ಹ್ಮ್.
60 ಮಿನಿಟ್ ಇದ್ರೆ 60 ಮಿನಿಟ್ ಅಷ್ಟೇ ರನ್ನಿಂಗ್ ಇರುತ್ತೆ ಮೋಟ್ರು.
ಹ್ಮ್ ಹ್ಮ್ ಹ್ಮ್.
ಇದು 0 0 ಇಟ್ಟರೆ ನಿಮ್ಗೆ ಮಾಮೂಲಿ ಕಂಟಿನ್ಯೂ ರನ್ ಆಗ್ಬಿಡುತ್ತೆ, no on time no off time.
okay. ಹಾ ಹಾ.
So ಅದೇ ಥರ ಇದು ಮೋಟ್ರ್ ಆನ್ ಟೈಮು, ಅದೇ ಥರ ನಿಮ್ಮ ಮೋಟ್ರ್ ಆಫ್ ಟೈಮ್, ಎಷ್ಟೊತ್ತು ವೆಯ್ಟ್ ಮಾಡಬೇಕು ಮೋಟ್ರು ನೀರು ಬೋರ್ವೆಲ್ಲಲ್ಲಿ ರೀಚ್ ಆಗೋದು, ಅದನ್ನು ಬೇಕಾದರೆ ನೀವು ಟೈಮ್ ಇಟ್ಕೊಬೋದು.
ಹ್ಮ್ ಹ್ಮ್.
ನೀವು 1 ಗಂಟೆ ಇಟ್ಕೊಬೋದು, ಅರ್ಧ ಗಂಟೆ ಇಟ್ಕೊಬೋದು, ಆ ಥರನೂ ಸೆಟ್ ಮಾಡ್ಕೊಬೋದು.
ಓಕೆ. ಹ್ಮ್. ಓಕೆ.
ಅದ್ ಬಿಟ್ರೆ ಮತ್ತೆ ಸ್ಟಾಪ್ ಡ್ರೈ ರನ್. ಸಪೋಸ್ ಈಗ ನಿಮ್ದು ಮೋಟ್ರದು ನೀರು ಏನಾರ ಕಮ್ಮಿ ಆಯ್ತು, ಮೋಟ್ರ್ ನೀರು ರನ್ ಆಗ್ಬೇಕಾದ್ರೆ 10 ಆಂಪ್ಸ್ ತಗೊಂತಿರುತ್ತೆ.
ಹ್ಮ್ ಹ್ಮ್
ನೀರು ಕಮ್ಮಿ ಆದ್ಮೇಲೆ ಇದು 1 ಆಂಪ್ಸಿಗೆ ಬಂತ, ಅವಾಗ 1 ಆಂಪ್ಸ್ ಬಂದ್ಮೇಲೆ ಇಮಿಡಿಯೇಟ್ ಟ್ರಿಪ್ ಆಗ್ಬಿಡುತ್ತೆ.
ಟ್ರಿಪ್ ಆಗುತ್ತೆ. ಇದೆ ಆ ಕೆಲಸ ಇದೇ ಮಾಡ್ಕೊಳ್ಳೋದು.
ಅದೇ ಇದೇ ಕೆಲಸ ಮಾಡುತ್ತೆ.
ಓಕೆ.
ಇದ್ರಲ್ಲೆಲ್ಲ ಈ ತರ ಸ್ಟಾರ್ಟರ್ ಟ್ರಿಪ್ ಆಗಲ್ಲ, ನಿಮಗೆ ಮಾಮೂಲಿ ರನ್ ಆಗ್ತಿರತ್ತೆ.
ಹ್ಮ್ ಹ್ಮ್ ಓಕೆ.
ಇದರ ಡ್ರೈ ರನ್ ಕನ್ಸಿಡರ್ ಇರಲ್ಲ, ಇದರೆಲ್ಲ ಆ ಥರ ಇರುತ್ತ.
ಹ್ಮ್
ನೆಕ್ಸ್ಟ್ ಇದು ಡ್ರೈ ರನ್ ಆದ್ಮೇಲೆ ಮತ್ತೆ ಎಷ್ಟೊತ್ತು ಬಿಟ್ಟು ಆನ್ ಆಗ್ಬೇಕಂದ್ರೆ ಸೆಟ್ ಮಾಡ್ಕೋಬಹುದು. Dry run restart time after, ನೀರ್ ಕಮ್ಮಿ ಆದ್ಮೇಲೆ ಆಫ್ ಆಗುತ್ತೆ.
okay okay. ಹಾ ಹಾ ಹಾ.
ಆಫ್ ಆದ್ಮೇಲೆ ಮತ್ತೆ
ಓಕೆ, ಈಗ ಉದಾಹರಣೆಗೆ ನಮ್ಮಲ್ಲಿ ನಮ್ಮ ಮೋಟ್ರ್ ಅರ್ಧ ಗಂಟೆ ಆಫ್ ಆಗ್ಬಿಟ್ರೆ ನೀರ್ ಕಲೆಕ್ಷನ್ ಆಗುತ್ತೆ, ಅವಾಗ ರನ್ ಆಗ್ಬೇಕು ಅಂದ್ರೆ ಸೆಟ್ ಮಾಡ್ಕೋಬಹುದು.
ನೀವು ಆ ಟೈಮ್ ಸೆಟ್ ಮಾಡ್ಕೋಬಹುದು, ಎಷ್ಟೊತ್ತು ಬಿಟ್ಟು ರನ್ ಆಗ್ಬೇಕಂತ.
ಓಕೆ.
ನಿಮ್ಗೆ ಆಳ ಜಾಸ್ತಿ ಇತ್ತಂದ್ರೆ 1 ಗಂಟೆ ಸೆಟ್ ಮಾಡ್ಬೇಕಾಗತ್ತೆ, 500 ಅಡಿ ಇತ್ತಂದ್ರೆ ಹಾಫ್ ಅನ್ ಅವರ್ ಸೆಟ್ ಮಾಡಿದ್ರೆ ಮತ್ತೆ ಬೋರ್ವೆಲ್ ರೀಚ್ ಆಗುತ್ತೆ, ಆ ಥರ ಮಾಡ್ಕೋಬಹುದು.
ಹ್ಮ್ ಹ್ಮ್ ಓಕೆ.
ಅದಾದ್ಮೇಲೆ ನಿಮಗೆ ಇದು ಫೇಸ್ ಡಿಫ್ರೆನ್ಸ್ ಅಂತ ಕೊಟ್ಟಿದೆ ಇದರಲ್ಲಿ.
ಹ್ಮ್ ಹ್ಮ್
ಮೀನ್ಸ್ ಇದರಲ್ಲಿ ಈಗ ಮಾಮೂಲಿ PFR ಏನ್ ಕೆಲಸ ಮಾಡುತ್ತಲ್ಲ, ಈ PFRದು ಇಲ್ಲಿ ನಾವು ಸೆಟ್ ಮಾಡ್ಕೊಂಡಿದ್ದೀವಿ.
ಹ್ಮ್
ಈಗ ಅದು ಒಂದ್ ಲೈನ್ ಅಲ್ಲಿ ಎಷ್ಟೆಷ್ಟು ಇರ್ಬೇಕು ಡಿಫ್ರೆನ್ಸ್ ಅಂತ.
ಓಕೆ. ಹ್ಮ್ ಹ್ಮ್
ಈಗ 3 ಲೈನಲ್ಲಿ ಒಂದೇ ವೋಲ್ಟೇಜ್ ಇರಲ್ಲ, ಒಂದ್ರಲ್ಲಿ 200 ಇರುತ್ತೆ, ಇನ್ನೊಂದ್ರಲ್ಲಿ 220 ಇರುತ್ತೆ, ಇನ್ನೊಂದ್ರಲ್ಲಿ 250 ಇರುತ್ತೆ.
ಹ್ಮ್ ಹ್ಮ್ ಬೇರೆ ಬೇರೆ ಇರುತ್ತೆ. ಹ್ಮ್ ಹ್ಮ್ ಓಕೆ.
ಅದಕ್ಕೆ ಡಿಫ್ರೆನ್ಸ್ ನಾವು 75 ಕೊಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಯಾಕೆ 75 ಕೊಟ್ಟಿದ್ವಿ ಅಂದ್ರೆ ಈಗ ಒಂದೇ TCಗೆ 10-15 ಮೋಟರ್ ಇರ್ತಾವ, ಅವಾಗ ಬಹಳ ವೇರಿಯೇಷನ್ ಆಗ್ತಿರುತ್ತೆ ಒಂದೊಂದು ಲೈನಲ್ಲಿ, ಈ ಟ್ರಿಪ್ ಆಗ್ಬಿಡುತ್ತೆ ಆಗ್ಲಲ್ಲ.
ಓಕೆ. ಹಾ ಹಾ ಹಾ. ಓಕೆ.
ಸೊ ಅದನ್ನ ಇಟ್ಕೊಳ್ಳಿ. ಇದರಲ್ಲಿ ನಾವು ಈ ತರ ಕೊಟ್ರೆ 75ಕ್ಕಿಂತ ಕಮ್ಮಿ ಏನಾರ ಬಂತ ಯಾವ್ದಾರ ಒಂದ್ ಲೈನಲ್ಲಿ, ಈಗ ಸಪೋಸ್ 150 ಬಂತು ಯಾವ್ದೋ ಒಂದ್ ಲೈನಲ್ಲಿ, ಅವಾಗ ಇದು ಟ್ರಿಪ್ ಆಗ್ಬಿಡುತ್ತೆ.
ಹ್ಮ್ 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 ಓಕೆ, ಆ ತರ ಅದನ್ನ ಮ್ಯಾನೇಜ್ ಮಾಡ್ಕೊಂಡು ಫಸ್ಟ್ ಟ್ರಿಪ್ ಆಗುತ್ತೆ.
75%ಗಿಂತ ಕಮ್ಮಿ ಐತೆ ಈ ಲೈನಲ್ಲಿ, ಮೋಟ್ರಿಗೆ ಸೇಫ್ಟಿ ಇಲ್ಲ, ಅದು ಅವಾಯ್ಡ್ ಮಾಡುತ್ತೆ.
ಹ್ಮ್ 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 ಓಕೆ. ಓಕೆ.
ಅದರಲ್ಲಿ ರನ್ ಆಗಲ್ಲ ಮೋಟ್ರು, ಬಟ್ ಸ್ಟಾರ್ಟ್ ಆನ್ ಆಗಿರುತ್ತೆ.
ಹಾ ಹಾ ಹಾ. ಓಕೆ.
ಅವಾಗ ಮೋಟ್ರು ಸುಡೋ ಚಾನ್ಸ್ ಕಮ್ಮಿ ಇರುತ್ತೆ ಇದು ಸೆಟ್ ಮಾಡಿದ್ರೆ.
ಹ್ಮ್
ಏನಿಲ್ಲ ಸರ್, ಇದು
ಆಮೇಲೆ ಇದರಲ್ಲಿ ನಾವು ಪ್ರಾಡಕ್ಟ್ ಇಲ್ಲಿ ಬೇರೆ ಬೇರೆ ಪ್ರಾಡಕ್ಟ್ ಮಾಡಿದ್ರಲ್ಲಿ ಇದ್ರಲ್ಲಿ ನೋಡ್ರಿ, ಇದ್ರಲ್ಲಿ ನಮಗೆ ಟೋಟಲ್ ಅವರ್ ಟೈಮ್ ಮೋಟ್ರ್ ಎಷ್ಟು ಗಂಟೆ ನಡೆದಿತ್ತು ಅಂತ ನಿಮಗೆ ಇದರಲ್ಲಿ ಡಿಸ್ಪ್ಲೇ ಕೊಡುತ್ತೆ.
ಹ್ಮ್ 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 ಕೊಡುತ್ತೆ. ಓಕೆ.
ನಿಮಗೆ ಕರೆಂಟ್ ರಾತ್ರಿ ಎಷ್ಟು ಗಂಟೆ ಕೊಟ್ಟಿದ್ದ ನಿಮಗೆ ಗೊತ್ತಿರಲ್ಲ, ಅವ್ರು ನಿಮಗೆ KEB ಅವ್ರು 4 ಗಂಟೆ ಕೊಡ್ತೀವಿ ಅಂತ ಹೇಳಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಇದರಲ್ಲಿ ಟೋಟಲ್ ಅವರ್ ಈಗ ಸಪೋಸ್ ರಾತ್ರಿ 30 ಗಂಟೆ ಇತ್ತು, ಬೆಳಿಗ್ಗೆ ನೋಡಿದಾಗ 32 ಗಂಟೆ ಓಡಿರುತ್ತೆ, ಅಂದ್ರೆ 2 ಅವರ್ಸ್ ರನ್ನಿಂಗ್ ಆಗಿರುತ್ತೆ.
ಹ್ಮ್ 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 ಓಕೆ, ಹಂಗೆ. ಹಾ, ಅವತ್ತಿಂದ ಅವತ್ತಿಗೆ.
ಅದು ನೀವು ಐಡೆಂಟಿಫೈ ಮಾಡಿ ಅವತ್ತಿಂದ ಅವತ್ತಿಗೆ ನೀವು ಏನಾರ ವಾಲ್ ಗಿಲ್ ಏನಾರ ಚೇಂಜ್ ಮಾಡ್ಕೋಬೇಕಂದ್ರೆ ಟೈಮ್ ಸೆಟ್ ಮಾಡ್ಕೊಂಡು 2 ಗಂಟೆ ಒಂದೊಂದು ವಾಲ್ ಕನ್ಸಿಡರ್ ಮಾಡಿರ್ತೀರ.
ಓಕೆ.
2 ಅವರ್ಸ್ ಆದ್ಮೇಲೆ ನೀವು ವಾಲ್ ಚೇಂಜ್ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಆ ಥರ ನಿಮ್ಗೆ ಅದೊಂದು ನಿಮ್ಮ ಬೈಕಲ್ಲಿ ಕಿಲೋಮೀಟರ್ ಹೆಂಗೆ ರನ್ ಆಗ್ತಿರುತ್ತ ಅದರಲ್ಲೇ ಅವರ್ಸ್ ರೀಡಿಂಗ್ ಇದರಲ್ಲಿ ತೋರಿಸ್ತಾ ಇದೆ.
ಐದಾರು. ಓಕೆ, ಮತ್ತೇನೇನಿದೆ?
ಈ ಥರ ಇಷ್ಟು ಸೆಟ್ಟಿಂಗ್ಸ್ ಇದ್ರಲ್ಲಿ ಇದಾವೆ ಸರ್.
ಹಾ ಹಾ ಓಕೆ.
ಈ ಥರ ಒಂದ್ಸಲ ಸೆಟ್ ಮಾಡಿ ಸೇವ್ ಮಾಡಿದ್ರೆ ಸೇವ್ ಆಗ್ಬಿಡುತ್ತೆ.
ಹಾ ಓಕೆ, ಮ್ಯಾನ್ಯಲಿ ಇದು ಮಾಡ್ಕೋಬಹುದು.
ಮ್ಯಾನ್ಯಲಿ ಬೇಕಾದ್ರೆ ನಾವು ನಾರ್ಮಲ್ ಆಗಿ ಸ್ಟ್ಯಾಂಡರ್ಡ್ ಆಗಿ ಇಷ್ಟು ಸೆಟ್ಟಿಂಗ್ಸ್ ಮಾಡಿರ್ತೀವಿ.
ಓಕೆ, ಈಗ ಏನ್ ಬೇಕಾಗುತ್ತೆ ಮೇನ್ ಅದನ್ನ ಇನ್ಸ್ಟಾಲ್ ಮಾಡಿ ರೆಡಿ ಮಾಡಿದ್ರ.
ನಿಮಗೆ ಇನ್ ಕೇಸ್ ಬೇಕಿತ್ತಂದ್ರೆ cyclic timer ಯೂಸ್ ಮಾಡ್ಕೋಬಹುದು ಅವ್ರು ಬೇಕಿತ್ತಂದ್ರೆ.
ಓಕೆ ಅಣ್ಣ, ಇದು ಕಲೆಕ್ಷನ್ ಯಾವ ತರ ಇದು ಸ್ವಲ್ಪ ಇದು ಮಾಹಿತಿ ಕೊಡ್ರಿ. ಇದು 3 ಫೇಸ್ ಅಲ್ವಾ ಇದು?
ಇದು 3 ಫೇಸ್ ನೋಡ್ರಿ, ಇದರಲ್ಲಿ R Y ಮತ್ತೆ ಬಿ ಫೇಸ್ ಸಪ್ಲೈ.
ಹಾ. ಓಕೆ.
ಇದು ಫ್ಯೂಸ್ ಇಂದ ಬರ್ಬೇಕಿದು, ಫ್ಯೂಸ್ ಇಂದ ಇದಕ್ಕೆ ಬರಬೇಕು.
ಹ್ಮ್ ಹ್ಮ್
ಸೊ ಇದು ಬಂದ್ಬಿಟ್ಟು ಫ್ಯೂಸ್ ಇಂದ ಔಟ್ಪುಟ್ ಹೋಗುತ್ತೆ. ಇದರಿಂದ timer ಇಂದ ಇದ್ರ ಮುಖಾಂತರ ಕರೆಂಟ್ ಪಾಸ್ ಆಗಬೇಕು, ಯಾಕಂದ್ರೆ ಅದು 3 ಫೇಸ್ ಮಾನಿಟರಿಂಗ್ ಮಾಡ್ತಿರತ್ತ.
ಓಕೆ. ಹ್ಮ್
ಮಾನಿಟರಿಂಗ್ ಮಾಡಿ ತ್ರೀ ಫೇಸ್ ಸಪ್ಲೈನ ಬಂದ್ಬಿಟ್ಟು ಇದು ಮಾಮೂಲಿ ಸ್ಟಾರ್ಟರ್ ಇರುತ್ತೆ, ನಿಮ್ಮ ಸ್ಟಾರ್ಟ್ರಿಗೆ ಕನೆಕ್ಟ್ ಮಾಡೋದು ಇದು.
ಹ್ಮ್.
ಈ ಸ್ಟಾರ್ಟ್ರಿಗೆ ರಿಲೇ ಮೇಲ್ಗಡೆ ಕೊಡಬೇಕಿದು ತ್ರೀ ಫೇಸ್ ಸಪ್ಲೈನ.
ಓಕೆ. ಹಾ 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 ಹಾ.
ತ್ರೀ ಫೇಸ್ ಸಪ್ಲೈ ಕೊಟ್ಟರೆ ಇದರಿಂದ ಸಪ್ಲೈ ಇದಕ್ಕೆ ಕಳಿಸ್ತಾ ಇರುತ್ತೆ.
ಓಕೆ.
ಮತ್ತು ಇದರಲ್ಲಿ S1 S2 ಅಂತ ಇದೆ ಆಟೋ ಸ್ಟಾರ್ಟರ್ದು.
ಹ್ಮ್. Okay.
S1 S2 ಅಂತ ಇದೆ.
ಹ್ಮ್
ಇದು ಬಂದ್ಬಿಟ್ಟು ನಿಮ್ದು ಆನ್ ಬಟನ್, ನಿಮ್ಮ ಮಾಮೂಲಿ ಆಟೋ ಸ್ಟಾರ್ಟರ್ ಕನೆಕ್ಟ್ ಮಾಡ್ತಿರಲ್ಲ, ಈ ತರ S1 2 ಇರುತ್ತಲ್ಲ, ಇದಕ್ಕೆ S1 S2 ಕೂಡ ಕನೆಕ್ಟ್ ಮಾಮೂಲಿ ಸ್ಟಾರ್ಟರ್ಗೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದೇ ತರ ನಿಮಗೆ ಇಲ್ಲಿ ಪ್ರಿವೆಂಟರ್ ಇದೆ, C1 C2 ಅಂತ.
ಹ್ಮ್ ಹ್ಮ್. Okay.
C1 C2 ನಿಮ್ಮ ಮಾಮೂಲಿ ಪ್ರಿವೆಂಟರ್ ಹೆಂಗ್ ಕನೆಕ್ಟ್ ಮಾಡ್ತಿರಲ್ಲ, C1 C2.
ಹ್ಮ್ ಹ್ಮ್ ಹ್ಮ್. Okay.
So ಅದೇ ತರ ನಿಮಗೆ ಕಸ್ಟಮರ್ಗೆ ಡಿಫಿಕಲ್ಟ್ ಆಗ್ಬಾರ್ದಂತ ಮಾಮೂಲಿ ಯಾವ ತರ ಇದೆ ಎಕ್ಸಿಸ್ಟಿಂಗ್ ಅಲ್ಲಿ ಅದೇ ತರ ನಾವು ಸಪ್ಲೈ ಕನೆಕ್ಟ್ ಮಾಡಂಗೆ ಅವ್ರಿಗೆ ಈಸಿಯಾಗಿ ಮಾಡಂಗ್ ಮಾಡ್ತೀವಿ.
ಹ್ಮ್ ಹ್ಮ್. ಓಕೆ ಅಣ್ಣಾರ, ಇದನ್ನ ಯಾವ್ಯಾವ ರೈತರು ತಗೋಬಹುದು, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ? ಆಮೇಲೆ ನೀವೇ ಹೇಳ್ತಾ ಇದ್ದೀರಾ ಸ್ವಲ್ಪ ದೂರದ ರೈತರು ತಗೊಂಡು ಹೋದ್ರೆ ಅವ್ರಿಗೆ ಸ್ವಲ್ಪ ಸರ್ವಿಸಿನ ಪ್ರಾಬ್ಲಮ್ ಆಗುತ್ತೆ, ಆದಷ್ಟು ಲೋಕಲ್ ಆದ್ರೆ ಒಳ್ಳೇದು, ಸಣ್ಣ ಪುಟ್ಟ ಇದ್ರೆ ಬಂದು ಅಂಗಡಿಲೇ ಅದೇನ್ ಮಾಡಿಸ್ಕೊಂಡು ಹೋಗೋದು ರಿಪೇರಿ ಇದ್ರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡಿ. ಹಾಗೆ ನಿಮ್ ಕೊನೆಯದಾಗಿ ಕಾಂಟ್ಯಾಕ್ಟ್ ನಂಬರ್ ಹೇಳ್ಕೊಡ್ರಿ.
ಇದು ನೋಡಿ ಸರ್, ನಾವು ಚಿತ್ರದುರ್ಗದಲ್ಲಿ ನಮ್ಮ ಚಿತ್ರದುರ್ಗ ಜನಕ್ಕೆ ಒಳ್ಳೇದಾಗ್ಲಿ ಅಂತ ನಾವು ಚಿತ್ರದುರ್ಗ ಬಂದಿದೀವಿ.
ಓಕೆ.
ಇದು ನಾವು ಚಿತ್ರದುರ್ಗ ಅಷ್ಟೇ ಲೋಕಲ್ ಅಲ್ಲೇ ಕವರ್ ಮಾಡ್ತಾ ಇದೀವಿ, ಯಾಕಂದ್ರೆ ಬೇರೆ ಕಡೆ ಹೋಗ್ಬೋದಾಯ್ತು, ಬಟ್ ನಾವು ಅಲ್ಲಿ ಸರ್ವಿಸ್ ಕೊಡಕ್ ಆಗ್ತಿಲ್ಲ, ಅವ್ರ ಕಸ್ಟಮರ್ಗೆ ಬಂದು ತಗೊಳೋಕೆಲ್ಲ ರಿಸ್ಕ್ ಆಗುತ್ತೆ.
ಹ್ಮ್. ಓಕೆ. ಹ್ಮ್
ಹಾಗಾಗಿ ಇಲ್ಲೇ ಲೋಕಲ್ ಯಾರಿದ್ರ ನಮ್ಮ ಆಲ್ಮೋಸ್ಟ್ ಚಿತ್ರದುರ್ಗ ಡಿಸ್ಟಿಕ್ ಅಲ್ಲೇ ಇಲ್ಲೇ ಬಂದು ತಗೊಂಡ್ ಹೋಗ್ತಾ ಇದಾರೆ.
ಹ್ಮ್ ಹ್ಮ್.
ಇದರಲ್ಲಿ ಬೇರೆ ಬೇರೆ ಮಾಡಲ್ಸ್ಗಳಿದಾವೆ.
ಓಕೆ.
ಇದರಲ್ಲಿ ನಿಮಗೆ 3 HP ಇಂದ ಅಪ್ ಟು 20 HP ತನಕ ಬೇರೆ ಬೇರೆ ಮಾಡಲ್ಸ್ ಇದಾವೆ. ಬೇರೆ ಬೇರೆ ರೇಟ್ ವೇರಿಯೇಷನ್ ಎಲ್ಲ ಆಗ್ತಾ ಇರುತ್ತೆ ಮಾಡಲ್ HP ತನಕ ಆ ತರ ಇದೆ.
ಓಕೆ.
ಈ ತರ ಏನಾರ ಬೆನಿಫಿಟ್ ಈಗ ಯೂಶುವಲಿ ನಾರ್ಮಲ್ ರೈತರು ತಗೊಂಡೋಗ್ತಾರೆ, ಬಡವರ ತಗೊಂಡೋಗ್ತಾರೆ, ಶ್ರೀಮಂತರು ತಗೊಂಡ, ಆ ತರ ನಾವು ಒಂದು ಪ್ರಾಡಕ್ಟ್ ಡೆವಲಪ್ ಮಾಡಿದೀವಿ ಇದನ್ನ.
ಓಕೆ.
ಎಕ್ಸಿಸ್ಟಿಂಗ್ ಏನು ಹಳೆ ಮಾಡಲ್ ಸ್ಟಾರ್ಟರ್ ಇರುತ್ತೆ ಅದಕ್ಕೆಲ್ಲ ಇದು ಕನೆಕ್ಟ್ ಮಾಡ್ಕೊಬಹುದು.
ಓಕೆ.
ಇದೇ ತರ ಬೇರೆ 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 ಅಪ್ಗ್ರೇಡ್ ಮಾಡಲ್ಸ್ಗಳೆಲ್ಲ ಇದಾವೆ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್.
ಇದು ರೈತರಿಗೆಲ್ಲ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ. ಓಕೆ. ಸ್ನೇಹಿತರೆ, ಇದು ನಮ್ಮ ನಾನು ವಿಡಿಯೋದಲ್ಲಿ ಹೇಳ್ದಂಗೆ ಇದು ಚಿತ್ರದುರ್ಗ ವಿಡಿಯೋ ಮಾಡ್ತಾ ಇದೀವಿ. ಅವರು ಇಲ್ಲಿ ದುರ್ಗದಲ್ಲಿ ಸರೌಂಡಿಂಗ್ ಸಪ್ಲೈ ಮಾಡ್ತಾರೆ, ದೂರದವರೆಗೂ ಕೊಡ್ತಾರೆ. ಆಲ್ರೆಡಿ ಹೇಳಿದ್ದಾರೆ ಅದು ಸರ್ವಿಸ್ ಇಂದ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ರೈತರಿಗೆ. ಸ್ನೇಹಿತರೆ, ಇವತ್ತು ಇದು ವಿಡಿಯೋ ಮಾಡ್ತಾ ಇದೀವಿ. ಯಾವಾಗ ಮಾಡ್ತೀವಿ? 2025 ಫೆಬ್ರವರಿ ತಿಂಗಳಲ್ಲಿ ವಿಡಿಯೋ ಮಾಡ್ತಾ ಇದೀವಿ. ನೀವು ರೇಟ್ ಹೇಳ್ರಿ, ರೇಟ್ ಹೇಳಿಲ್ಲ, ರೇಟ್ ಹೇಳಿಲ್ಲ ಅಂತ ಹೇಳ್ತಾರ. ನೀವು ಯಾವಾಗ ಮಾರ್ಚ್ ಅಲ್ಲಿ ನೋಡ್ತೀರಾ ಅಥವಾ 6 ತಿಂಗಳು ಬಿಟ್ಟು ನೋಡ್ತೀರಾ, ಅವತ್ತು ರೇಟ್ ಇಷ್ಟು ಹೇಳಿದ್ರಿ ಅಂತ ಹೇಳ್ತೀರಾ. ಇವೆಲ್ಲ ವ್ಯತ್ಯಾಸ ಆಗ್ತಾ ಇರುತ್ತೆ. ಹಂಗಾಗಿ ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ಮತ್ತು ಡಿಸ್ಪ್ಲೇ ಅಲ್ಲೂ ಹಾಕಿರ್ತೀನಿ. ನೀವು ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಅಣ್ಣವ್ರನ್ನ ವಿಚಾರಿಸ್ಬೋದು. ಓಕೆ ಅಣ್ಣಾರ, ಇಷ್ಟೊತ್ತು ನಮ್ಗೆ ಇದು ಇಷ್ಟೊತ್ತು ಈ cyclic timer ಬಗ್ಗೆ ಉತ್ತಮ ಮಾಹಿತಿ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಅಣ್ಣವ್ರನ್ನ ಸಂಪರ್ಕಿಸಬಹುದು, ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಅಣ್ಣವ್ರ, ಇಷ್ಟೊತ್ತಕ ಉತ್ತಮ ಮಾಹಿತಿ ಕೊಟ್ಟಿದ್ರೆ ಧನ್ಯವಾದಗಳು.
ಧನ್ಯವಾದಗಳು ಸರ್.